ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. Welcome to my YouTube channel ಅನ್ನೋ ಅನ್ನೋ.
Welcome to YouTube channel.
ನಮಸ್ಕಾರ ಎಲ್ಲರಿಗೂ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ವ್ಲಾಗ್ ಆಗಿರುತ್ತೆ. ನಾನು ನಮ್ಮಮ್ಮ ಇಬ್ಬರೂ ಶಾಪಿಂಗ್ ಹೋಗಿದ್ವಿ ವರಮಹಾಲಕ್ಷ್ಮಿ ಹಬ್ಬ ವ್ರತ ಮಾಡೋದಕ್ಕಂತ ತ ಹಣ್ಣುಗಳು ಎಲ್ಲ ತರೋದಕ್ಕೆ. ಫಸ್ಟ್ ನಾವು ಹೋಗಿದ್ದೆ I T I gate ಹತ್ರ ಎಲ್ಲ ಮಾರ್ಕೆಟ್ ಇರುತ್ತಲ್ವ, ಅಲ್ಲಿ ಹೋಗಿದ್ವಿ. ಅಲ್ಲಿ ಫಸ್ಟ್ ಹೋಗಿ ಬಾಳೆಹಣ್ಣು ತೊಗೊಂಡ್ವಿ. ಅಮ್ಮ ಅಲ್ಲಿ ಬಾರ್ಗೇನ್ ಮಾಡಿ ಬಾಳೆಹಣ್ಣು ತೊಗೋತಾಯಿದ್ರು.
ಮನೇಲಿ ಐತಲ್ಲ ಬಿಡು.
ಆಮೇಲಿಂದ ಅಲ್ಲಿ ತರಕಾರಿ ಮಾರ್ಕೆಟ್ ನೋಡಿದ್ರೆ ಫುಲ್ ರಶ್ ಅಂದರೆ ರಶ್ ಇತ್ತು.
ಹ್ಮ್
ತರಕಾರಿ ರೇಟು ಮತ್ತು ಫ್ರೂಟ್ಸ್ ರೇಟೆಲ್ಲ ಮಾತಾಡ್ಸೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ರೇಟ್ ಆಗಿತ್ತು. ಇದೆಲ್ಲ ಆದಮೇಲೆ ಮೂಸಂಬಿ ತೊಗೊಂಡ್ವಿ. ಮೂಸಂಬಿ ಆದಮೇಲೆ ಇನ್ನೂ ಬೇಕಾಗಿರೋ ಹಣ್ಣುಗಳೆಲ್ಲ ತೊಗೊಂಡು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಹೂವು ರೇಟ್ ಅಂತೂ ಗಗನಕ್ಕೇರ್ಬಿಟ್ಟಿದೆ, ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ. ಇನ್ನು ಗಣೇಶ ಹಬ್ಬ ದೀಪಾವಳಿ ಮುಗಿಯೋವರೆಗೂ ರೇಟ್ ಹಂಗೆ ಇರುತ್ತೆ ಅನಿಸುತ್ತೆ. ಆಮೇಲಿಂದ ಬಂದು ಆ್ಯಪಲ್ಲು, ದಾಳಂಬರಿ ಇವೆಲ್ಲನೂ ತೊಗೊಂಡ್ವಿ.
ಆ್ಯಕ್ಚುಲಿ
ಇದು ನನ್ನ ಫಸ್ಟ್ ಲಾಂಗ್ ವಿಡಿಯೋ ಆಗಿರುತ್ತೆ, ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸ್ಕೊಳ್ಳಿ.
ಇಲ್ಲಿ ಜನ ಇಲ್ವಲ್ಲ.
ಇನ್ನು ಹಣ್ಣುಗಳೆಲ್ಲ ಪರ್ಚೇಸ್ ಮಾಡಾದಮೇಲೆ ತರಕಾರಿ ತೊಗೋಬೇಕಾಗಿತ್ತು. ಇನ್ನು ಮನೆಗೆ ತರಕಾರಿ ಬೇಕಲ್ವ ಅಂದ್ಬಿಟ್ಟು ತರಕಾರಿ ಎಲ್ಲ ಕ್ಯಾರೆಟು ಅದು ಇದು ಎಲ್ಲ ಪರ್ಚೇಸ್ ಮಾಡಿದ್ವಿ. ಕ್ಯಾರೆಟ್ ತುಂಬ ಚೆನ್ನಾಗಿತ್ತು, ಕಣ್ಣಿಗೆ ಕೆಂಪು ಕೆಂಪು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು.
ತೆಂಗಿನಕಾಯಿ ಐತೆ.
ಇದೆಲ್ಲ ಆದಮೇಲೆ ಮತ್ತು ತರಕಾರಿ ಎಲ್ಲ ಪರ್ಚೇಸ್ ಮಾಡಿದ್ಮೇಲೆ
ಹಾಗಲಕಾಯಿ ತಿಂತೀಯಾ?
ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಹಬ್ಬಕ್ಕೆ ಇನ್ನೊಂದು ಫೋರ್ ಫೈವ್ ಡೇಸ್ ಮುಂಚೆನೇ ನಾವು ಚಿಕ್ಕಪೇಟೆಗೆ ಹೋಗಿ ಸ್ಯಾರಿ ಮತ್ತು ಏನೇನು ಬೇಕಿತ್ತು ಐಟಮ್ಸ್ ಅವೆಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ.
ಹ್ಮ್ ಹಬ್ಬ ಮುಗಿದ್ಮೇಲೆ ತಗೊಂಡ್ರೆ ಅಟ್ಲೀಸ್ಟ್ ರೇಟ್ ಆದ್ರೂ ಕಡಿಮೆ ಇರುತ್ತೆ. ಮುಂದೆ ಐತೆ ಜಾಗ.
ಅದಾದಮೇಲೆ ನಾವು ನಾಳೆ ಹಬ್ಬ ಅಂದಿದ್ದರಿಂದ ಇವತ್ತು ನಾವು ಹೋಗಿ ಮಾರ್ಕೆಟಿಗೆ ಹೋಗಿ ಫ್ರೂಟ್ಸು ಮತ್ತು ತರಕಾರಿ ತೊಗೊಂಬಂದ್ವಿ. ಯಾಕಂದರೆ ಫ್ರೂಟ್ಸ್ ಎಲ್ಲ ಮುಂಚೆನೇ ತೊಗೊಂಬಂದು ಇಟ್ಕೊಳ್ಳೋಕ್ಕಾಗಲ್ವಲ್ಲ.
ನಾನೆಲ್ಲ ಅವನೇ ಮಾಡಿದ್ವಾ.
ಸೊ ಅವತ್ತು ಹೋಗಿದ್ವಿ. ಅವತ್ತು ಹೋಗಿದ್ದಕ್ಕೆ ಟ್ರಾಫಿಕಿಂದ ಮನೆಗೆ ಬರೋಷ್ಟೊತ್ತಿಗೆ ಟೂ ಅವರ್ಸ್ ಆಗೋಯಿತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಮನೆಗೇನೋ ತಿಂಡಿ ಏನೇನು ಬೇಕಿತ್ತು ಅದು ತೊಗೊಂಡು ಬಂದ್ವಿ. ಹೂವು ತೋರಣಗಳಂತೂ ಅಷ್ಟೊಂದು ರೇಟ್ ಆಗಿಬಿಟ್ಟಿತ್ತು. ಅವೆಲ್ಲ ತೊಗೊಂಡು ಜೋಳ ಕಾಣಿಸ್ತು ಅಂತ ಜೋಳ ತೊಗೊಂಡ್ವಿ. ಆಮೇಲೆ ಅರ್ಶಿನ ಕುಂಕುಮಕ್ಕೆ ಬಳೆ ಕೊಡಬೇಕಾಗಿತ್ತಲ್ವ, ಸೊ ಬಳೆನೂ ತೊಗೊಂಡ್ವಿ. ಆಮೇಲಿಂದ ಚೇಪೆಕಾಯಿ, ಬಾಳೆದಿಂಡು ಇವೆಲ್ಲನೂ ತೊಗೊಂಡ್ವಿ. ಸೊ ವರಮಹಾಲಕ್ಷ್ಮಿ ಹಬ್ಬ ವ್ರತಕ್ಕೆ ಇನ್ನೇನೇನು ಬೇಕಾಗಿತ್ತು ಅವೆಲ್ಲನೂ ತೊಗೊಂಡ್ವಿ. ಆಮೇಲೆ ಬರ್ತಾ ದಾರಿಯಲ್ಲಿ ಪಾಲ್ಗೋವಾ ಸ್ವೀಟ್ಸ್ ಎಲ್ಲ ಇತ್ತು. ಸೊ ಸ್ವೀಟ್ಸ್ ಎಲ್ಲ ಇಡಬೇಕಲ್ವ ದೇವರಿಗೆ ಅಂದ್ಬಿಟ್ಟು ಮೈಸೂರು ಪಾಕು ಅದೆಲ್ಲ ತೊಗೊಂಡು ಆಮೇಲೆ ಪೇಡ ಇವೆಲ್ಲನೂ ತೊಗೊಂಡು ಬಂದ್ವಿ. ಆಮೇಲಿಂದ ತೆಂಗಿನಕಾಯಿ ತೊಗೋಬೇಕಾಗಿತ್ತಲ್ಲ ಕಳಶಕ್ಕೆ, ಸೊ ತೆಂಗಿನಕಾಯಿ ಎಲ್ಲ ಪರ್ಚೇಸ್ ಮಾಡೋಕೆ ಹೋದ್ವಿ. ಹಾಗೇನೇ ತೆಂಗಿನಕಾಯಿ ಪರ್ಚೇಸ್ ಮಾಡಿದ್ವಿ. ಆಮೇಲೆ ಮನೆಗೆ ಬಂದು ಹೂವಿನ ಹಾರ ಎಲ್ಲ ಮಾತಾಡ್ಸೋಕ್ಕಾಗಿಲ್ಲ, ಅಲ್ಲೆಲ್ಲ ಹೂವು ರೇಟು ಅಂದ್ಬಿಟ್ಟು ಅಮ್ಮನೇ ಕೂತ್ಕೊಂಡು ಹೊಲಿಯೋಕೆ ಸ್ಟಾರ್ಟ್ ಮಾಡಿದ್ರು ಮನೆಗೆ.
ಮದರ್ ಇಂಡಿಯಾ,
ಹೇಳ್ತೀನಿ.
ಏನು ಮಾಡ್ತಾಯಿದ್ದೀರಾ?
ಹಾರ ಹೊಲಿತಾ ಇದ್ದೀನಿ. ಫಸ್ಟ್ ಟೈಮ್ ಹೊಲಿತಾ ಇದ್ದೀನಿ. ಹೆಂಗಿದೆಯೋ ಏನೋ.
ಅದು ಇದಕ್ಕೆ ಮುಂಚೆ ಹೊಲ್ದಿರ್ಲಿಲ್ವಾ ಹಾರ?
ಹೊಲ್ದಿದ್ದೀನಿ, ಇಷ್ಟು ದೊಡ್ಡದಾಗಿ ಹೊಲ್ದಿಲ್ಲ.
ಹಾಂ ಹಾಂ, ಲಕ್ಷ್ಮಿಗೆ ಹೊಲಿತಾ ಇರೋದು ನಿನ್ನ ಕೈಯಿಂದ.
ಹ್ಞೂ ಹ್ಞೂ
ಹ್ಞೂ, ಮೂರು ದಿನ ಇರುತ್ತಾ ಅಮ್ಮ ಇದು ಹಾರ?
ಇರುತ್ತೆ.
ಹ್ಞೂ, ಹಬ್ಬಕ್ಕೆ ಏನೇನು ಮಾಡ್ತಿದ್ದೀವಿ ಹಬ್ಬಕ್ಕೆ ನಾವು?
ಹ್ಞೂ ಏನು ಮಾಡ್ತೀರಿ? ಹೋಳಿಗೆ, ವಡೆ, ಪಾಯಸ, ಅನ್ನ, ಸಾರು,
ಹ್ಞೂ,
ಪಲ್ಯ.
ನೋಡಿ ಗಾಯ್ಸ್, ನಮ್ಮಮ್ಮ ಹಾರ ಹೊಲಿತಿದ್ದಾರೆ. ತೋರ್ಸಮ್ಮ ಹಾರ ಒಂದ್ಸತಿ.
ಚೆನ್ನಾಗಿದೆಯಾ?
ಹಾರ ಹೆಂಗಿದೆ ಅಂತ ಕಮೆಂಟ್ ಮಾಡಿಬಿಡಿ ಗಾಯ್ಸ್ ನೀವೇ ನಮ್ಮಮ್ಮಗೆ. ಇದೆಲ್ಲ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯಾಕ್ ಡ್ರಾಪ್ ಹಾಕೋದಕ್ಕೆ ಯಾವುದೂ ಕರ್ಟನ್ಸ್ ಇರಲಿಲ್ಲ. ಸೊ ಹಂಗಾಗಿ ಪಕ್ಕದಲ್ಲೇ ಇರುವಂಥ ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ಕರ್ಟನ್ ಬ್ಯಾಕ್ ಡ್ರಾಪ್ ಕೂಡ ತೊಗೊಂಬಂದ್ವಿ. ಆಮೇಲಿಂದ ಸೀರೆ ಎಲ್ಲ ಪಿನ್ ಮಾಡಿಕೊಂಡೆ. ಆಮೇಲೆ ದೇವಿಗೆ ಸೀರೆ ಎಲ್ಲ ಉಡಿಸಿ ಎಲ್ಲ ಕಂಪ್ಲೀಟಾಗಿ ಇದಾದಮೇಲೆ ನಿಮಗೆ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಆಲ್ಮೋಸ್ಟ್ ಒಂದು ತ್ರೀ ತರ್ಟಿಗೆಲ್ಲ ಎಲ್ಲ ಕೆಲಸ ಮುಗ್ದೋಗಿತ್ತು. ಫೋರ್ ತರ್ಟಿ ಹಾಗೆ ದೀಪ ಹಚ್ಚಿ ಅಮ್ಮ ಪೂಜೆ ಮಾಡಿಬಿಟ್ರು. ಆಮೇಲೆ ಅದೇ ಇದೆಲ್ಲ ಮಾಡಿದ್ಮೇಲೆ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ವಿ. ಆಲ್ಮೋಸ್ಟ್ ಫೈ ಒಳಗಡೆನೇ ಎಲ್ಲ ಆಗೋಗ್ಬಿಟ್ಟಿತ್ತು. ನೀವು ನೋಡ್ಬೋದು, ಅಷ್ಟರಲ್ಲೇ ಬೆಳಗ್ಗೆ ಬೆಳ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವ್ರತ ಮಾಡೋದಕ್ಕೆ ಪೂಜೆನೂ ಮಾಡಿಬಿಟ್ಟಿದ್ವಿ. ಸೊ ಇದೆಲ್ಲ ಆದಮೇಲೆ ನಮ್ಮ ಫೈನಲ್ ದೇವಿ ಲುಕ್ ಹೇಗಿದೆ ಅಂತ ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಸೊ ಇದೆಲ್ಲ ಆದಮೇಲೆ ನಾನು ಅಮ್ಮ ಇನ್ನು ದೇವ್ರ ಕಡೆ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ನಾನೆಲ್ಲ ಬಾಗಿಲೆಲ್ಲ ತೊಳೆದು ರೆಡಿ ಮಾಡೋಷ್ಟರಲ್ಲಿ ಅಮ್ಮ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದ್ರು. ಇನ್ನು ಹಿಂಗಾಯಿತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ರತ. ವರಮಹಾಲಕ್ಷ್ಮಿ ಹಬ್ಬದ ವ್ರತದ ದಾರ ಸಹ ಕಟ್ಕೊಂಡ್ವಿ. ಆಮೇಲಿಂದ ಎಲ್ಲರೂ ಮನೇಲಿರೋರು ಎಲ್ಲರೂ ಪೂಜೆ ಮಾಡಿಕೊಂಡು ಇನ್ನು ಸ್ವಲ್ಪ ಫ್ರೀ ಆಗಿತ್ತಲ್ಲ ಅಂದ್ಬಿಟ್ಟು ಅಮ್ಮ ಹೋಳಿಗೆ ಮಾಡೋಕ್ಕೆ ಹೋದರು. ನಾನು ಸ್ವಲ್ಪ ದೇವ್ರದ್ದು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ವೀಡಿಯೋಸ್ ಮಾಡ್ಕೊತಾ ಇದ್ದೆ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ.
ಈ ಕಡೆ ಅಮ್ಮ ಅಡುಗೆ ಕೂಡ ಮಾಡ್ತಿದ್ರು. ಅನ್ನ ರಸ, ಒಬ್ಬಟ್ಟು ರಸ, ವಡೆ ಎಲ್ಲ ಮಾಡಿಬಿಟ್ಟಿದ್ರು. ಒಬ್ಬಟ್ಟು ಲಾಸ್ಟ್ ಲಾಸ್ಟಲ್ಲಿ ತಟ್ಕೋತಾ ಇದ್ರು, ಬಿಸಿ ಬಿಸಿಯಾಗಿರಲಿ ಅಂದ್ಬಿಟ್ಟು. ದೇವರು ಕೂಡ ನೈವೇದ್ಯಕ್ಕೆ ಇಟ್ಟಾಯಿತು. ವಡೆ ಮಾಡಿದ್ದೀವಿ ನೋಡಿ, ವಡೆ ಮಾಡಿದಾರಮ್ಮ. ಮತ್ತು ಬೀನ್ಸ್ ಪಲ್ಯ, ಆಲೂಗಡ್ಡೆ ಪಲ್ಯ, ಅನ್ನ ಮತ್ತು ಒಬ್ಬಟ್ಟು ರಸ ಹಾಗೂ ಒಬ್ಬಟ್ಟು ಮಾಡಿದ್ದಾರೆ. ಇನ್ನು ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ವಿ ಸಂಜೆ ಆಗ್ತಾ ಬಂದರೆ. ಸೊ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಇದಾಗಿತ್ತು. ನಿಮಗೇನಾದರೂ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಂಜೆ ಆಗ್ತಾ ಬಂತು, ಅಮ್ಮ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ದೆ. ಈಗಾಗಲೇ ಅವ್ರು ಹೊರಟರು. ಸೊ ಇದಾಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಸೊ ನಿಮ್ಮ ಯಾರಿಗ ಎಲ್ಲರಿಗೂ ಇಷ್ಟ ಆಗಿದ್ರೆ ಈ ವ್ಲಾಗ್ ಯಾರ್ಯಾರು ನೋಡ್ತಿದ್ದೀರೋ ಅವರೆಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್. ಸೊ ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭ.
ಇನ್ನು ನಾನು ಹಾನ ಹಬ್ಬಕ್ಕೆ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ.
ಹೆಂಗಿದ್ದೀನಿ ಅಂತ ನನಗೆ ಖಂಡಿತ ತಿಳಿಸಿ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಏನೇ ತಪ್ಪಿದ್ರು ನನ್ನ ದಯವಿಟ್ಟು ಕ್ಷಮಿಸಿ, ನನ್ನನ್ನು ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
Thank you so much. Thank you for watching.
ಕಮಲನಾಭನ.